ಬನ್ನಿ ಗಾಯ್ಸ್, ಇವತ್ತು ನಾವು ಮನೆಯಲ್ಲೇ ಎಕ್ಸಸೈಸ್ ಮಾಡಿ ಫ್ಯಾಟ್ ಕರಗಿಸುವ ಎಕ್ಸಸೈಸ್ ಹೇಳ್ಕೊಡ್ತೀನಿ ನಿಮಗೆ. ಜಂಕ್ ಫುಡ್ಸ್ ತಿನ್ನಬಾರ್ದು ಮತ್ತು ಬೇಕರಿ ಐಟಮ್ ತಿನ್ನಬಾರ್ದು.
ನಮಸ್ಕಾರ ಎಲ್ಲರಿಗೂ, ಜೈ ಶ್ರೀರಾಮ್. ಬರ್ರಿ ಫಿಟ್ ಆಗೋಣ ಹಂಡ್ರೆಡ್ ಡೇಸ್ ಚಾಲೆಂಜ್ನ ಡೇ ಇಪ್ಪತ್ತೇಳಕ್ಕೆ ನಿಮಗೆಲ್ಲ ಸ್ವಾಗತ. ಬರ್ರಿ ಇವತ್ತಿನ vlog ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕೊನೆವರೆಗೂ ನೋಡಿ ಗಾಯ್ಸ್.
ಇವತ್ತಿನ ರನ್ನಿಂಗ್ ಎಲ್ಲ ಮುಗಿಸಿದ್ದಾಯ್ತು ಗಾಯ್ಸ್. ಇವಾಗ ಬಾಕಿ ಇರೋದು ಎಕ್ಸಸೈಸ್. ಬನ್ನಿ ಗಾಯ್ಸ್, ಇವತ್ತು ನಾವು ಮನೆಯಲ್ಲೇ ಸಿಂಪಲ್ ಆಗಿ ಎಕ್ಸಸೈಸ್ ಮಾಡಿ ಫ್ಯಾಟ್ ಕರಗಿಸುವ ಎಕ್ಸಸೈಸ್ ಹೇಳ್ಕೊಡ್ತೀನಿ ನಿಮಗೆ. ಮನೆಯಲ್ಲೇ ಮಾಡ್ಬೋದು ಅದನ್ನು, ಯಾವ ಡಂಬಲ್ಸ್ ಬೇಡ, ಏನು ಬೇಡ, ಹೇಳ್ಕೊಡ್ತೀನಿ ಬನ್ನಿ.
ಬನ್ನಿ ಗಾಯ್ಸ್, ಇವತ್ತಿನ ಫೈವ್ ಎಕ್ಸಸೈಸ್ನ ಹೇಳ್ಕೊಡ್ತೀನಿ. ಮೊದಲೇದು ಜಂಪಿಂಗ್ ಜಾಕ್ಸ್ ಅಂತ. ಇದನ್ನು ಒಂದು ನಿಮಿಷ ಕಂಟಿನ್ಯೂ ಆಗಿ ಮಾಡಬೇಕು, ಸ್ಟಾಪ್ ಇಲ್ಲದೆ. ಇದು ಒಳ್ಳೆ ರಿಸಲ್ಟ್ ಕೊಡುತ್ತೆ.
ಇದನ್ನು ಮಾಡ್ಬೇಕು ಗಾಯ್ಸ್, ಒಳ್ಳೆ ಫ್ಯಾಟ್ ಬರ್ನರ್ ಇದು. ಇನ್ನೂ ಒಂದು ಕೆಳಗೆ ಕೂತ್ಕೊಳ್ಳೋದು ಮ್ಯಾಗೆದಳು, ಕೆಳಗೆ ಕೂತ್ಕೊಳ್ಳೋದು ಮ್ಯಾಗೆದಳು, ಸಿಂಪಲ್. ಹುಯ್ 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 ಎಷ್ಟೇ, ಭಾರಿ ಈಸಿ. ನಾಲ್ಕನೇದು ಪೂರ್ತಿ ಕಾಲನ್ನು ಹೇಗೆ ಬಡಿಸುವುದು.
ಕೈದಿಂದ ನೋಡಿ ಗಾಯ್ಸ್, ಯಾವ್ದು ಗೊತ್ತಾ? ಹಿಂಗೆ ಹೋಗೋದು, ಹಿಂಗೆ ಬರೋದು, ಹಿಂಗೆ ಹೋಗೋದು, ಹಿಂಗೆ ಬರೋದು. ನೋಡಿ ಗಾಯ್ಸ್, ಹೇಳ್ಕೊಡ್ತೀನಿ. ಹಿಂಗೆ ಇಷ್ಟೇ ಗಾಯ್ಸ್. ಇದನ್ನ ದಿನೇಲಿ ದಿನ ಮನೆಯಲ್ಲಿ ಆರಾಮಾಗಿ ಮಾಡ್ಬೋದು. ಇವು ಐದು ಎಕ್ಸಸೈಸ್ನ ಡೈಲಿ ಮಾಡ್ಬೇಕು ಗಾಯ್ಸ್. ಮತ್ತು ಕ್ಯಾಲೋರಿ ಡೆಪಾಸಿಟಲ್ಲಿ ಇರಬೇಕು ಮತ್ತು ಊಟದಲ್ಲಿ ಪ್ರೋಟೀನ್ ಇರಬೇಕು ಹಾಗೂ ಎಣ್ಣೆ ಕರೆದಂತಹ ದಿನಸುಗಳನ್ನು ತಿನ್ನಬಾರ್ದು ಗಾಯ್ಸ್. ಫಸ್ಟ್ ಅದೇ ನಮಗೆ ಊಟದಲ್ಲಿ ಬಹಳ ಕಂಟ್ರೋಲ್ ಇರಬೇಕು. ಇವು
You ever model for me, Missus Kensington?
You know how Mister Kensington feels about that.
Oh, behave. <laughs> Yeah. Yeah, baby. <laughs> Yeah.
All I hear is loud laughter. He's hitting me with his crowbar now. You always told me don't scream. You always told me be strong. I feel like you left me to die. I feel like you taught me all wrong. You always taught me that family's first. You put your family last. Feel a cold crowbar on my back. You should hear how many laughs he had. You should hear how many laughs he had.
ಎಪ್ಪತ್ನಾಲ್ಕು ಗಾಯ್ಸ್, ಅರ್ಧ ಗಂಟೆಲಿ ಎಪ್ಪತ್ನಾಲ್ಕು. ಅಲ್ಲೊಂದಿದೆ ಎಪ್ಪತ್ತೈದು, ಎಪ್ಪತ್ತೈದು ಕಾಯಿ ಗಾಯ್ಸ್. ಕಾಯಿ ಸುಲಿದಾಯ್ತು ಗಾಯ್ಸ್. ಇನ್ನು ಮುಂದಿನ ಕಾರ್ಯಕ್ರಮ ಮನೆಗೆ ಹೋಗಿ ಮೈ ತಗೊಳ್ಳುವ ಬನ್ನಿ ಗಾಯ್ಸ್.
ಮನೆಗೆ ಬಂದು ಜಳಕ ಮಾಡಿ ನಾವು ಊಟನ ತಯಾರು ಮಾಡ್ಕೊಂಡ್ವಿ. ಸಂಜೆ ನಮ್ಮ ತಾತನ ದೇವಸ್ಥಾನಕ್ಕೆ ಹೋಗಿದ್ದೆ. ಇದು ಆಗಿತ್ತು ಬರ್ರಿ ಫಿಟ್ ಆಗೋಣ ಹಂಡ್ರೆಡ್ ಡೇಸ್ ಚಾಲೆಂಜ್ನ ಡೇ ಇಪ್ಪತ್ತೇಳು. ಮತ್ತೆ ಸಿಗುವ ಗಾಯ್ಸ್, ಬಾಯ್.